ಒಂದು ಸೀರಿಯಸ್ ಕ್ವಶನ್,
ಯಾ, ಯಾಕೆ ಸೀರಿಯಸ್ ಆಗ್ಬಿಟ್ರಿ?
ಸೀರಿಯಸ್ ಅಂದ್ರಲ್ಲ,
ಸೀರಿಯಸ್ ಕ್ವಶನ್, ಸೀರಿಯಸ್ ಆಗ್ಲೇಬೇಕು ಮೇಡಮ್.
ಕ್ವಶನ್ ಆಯ್ತು ಅದು.
ನಾನು ಸೀರಿಯಸ್ ಆಗೋ ಸ್ವಲ್ಪ ಟೈಮ್ ತಗೊಳ್ತೀನಿ.
ಸೀರಿಯಸ್ ಆಗಿ ಮೇಡಮ್, ಸೀರಿಯಸ್ ಕ್ವಶನ್,
ಹಾ, ಹೇಳಿ.
ಸೀರಿಯಸ್ ಆಗಿ
ಗಾಡ್. ಹ್ಮ್
ಸೀರಿಯಸ್ ಕ್ವಶನ್ ಕೇಳ್ತೀನಿ ಈಗ, ಸೀರಿಯಸ್ ಆಗಿ ಪ್ಲೀಸ್,
ಹಾ, ಹೇಳಿ ಹೇಳಿ.
ಮುಖ ಮುಚ್ಕೊಂಡ್
humble request, please serious ಆಗಿ. ಆಫ್ ಮಾಡ್ತೀನಿ ಅದನ್ನ ಬೇಕಾದ್ರೆ.
ಓಹೋ. ಹ್ಮ್
ಸೀರಿಯಸ್ ಆದ್ರ?
ಹ್ಮ್ ಹಾ, ಹೇಳಿ. ನೀವು ನೋಡ್ತಾ ಇದ್ರೆ ನನಗೆ ಒಂದು ಟೆನ್ಷನ್, ಒಂದು ಕಾಮಿಡಿ, ಏನು ಏನ್ ನಡೀತಿದೆ ಅನ್ನೋ ಫೀಲ್.
ಇಲ್ಲ, ಸೀರಿಯಸ್ ಸೀರಿಯಸ್ ಪ್ರಶ್ನೆ ಇದು, ಓಕೆನಾ ಸರ್?
ಹ್ಮ್ ಹಾ, ಹೇಳಿ.
ಇವ್ರಿಗೆ ಪ್ರತ್ಯೇಕವಾಗಿ ಕೇಳುವಂಥ ಪ್ರಶ್ನೆ ಇದು, ನಿಮಗೂ ಕೇಳ್ತೀನಿ ಆಮೇಲೆ.
ಹ್ಮ್
ಹ್ಮ್ ಸೊ ಎಷ್ಟು ಜನ ಪ್ರಪೋಸ್ ಮಾಡಿದ್ರು?
ಸರ್, ನಾನು ನಾನಲ್ಲಿ ಆಗ್ಲೇ ಕೊಟ್ಟಿದ್ದೀನಿ, ಒಂದು ಬಯೋಡೇಟಾ ಕಳ್ಸಿದ್ದೀನಿ.
ನಂಗೆ ಗೊತ್ತಿಲ್ಲ.
ಊರಲ್ಲೇ ಇದ್ರಲ್ಲಿ ನೆನಪಿದೆ.
ಹೌದಾ?
ಅವರಲ್ಲಿ ಒಂದು I mean same ಇವು ನಮ್ಮ ಅವ್ರ ಕಮ್ಯುನಿಟಿನೇ ಸ್ವಲ್ಪ ನೋಡ್ ಮನೇಲಿ ನೋಡ್ಬೇಕಾದ್ರೆ ನಮ್ಮ ಕಮ್ಯುನಿಟಿನೇ ಬೇಕಂದ್ರಲ್ವ, ಅಲ್ಲೇ ಹುಡ್ಕೊಂಡು ಹೋಗ್ತಿದ್ರು ಆಕ್ಚುಲಿ ಅವರು.
ಹಾ ಹಾ
ಸೊ ನಾನು ಸೇಮ್ ಕಮ್ಯುನಿಟಿ ಅಂತ ಹೇಳ್ಬಿಟ್ಟು ಅವ್ರು ನೋಡಪ್ಪ ನಿಮ್ಮ ಕಡೆ ಯಾರು ಹುಡುಗಿದ್ರೆ ಅಂತ ಬಯೋಡೇಟಾ ಕಳಿಸಿ ಅಂದೆ. ವಾಟ್ಸಪ್ ಬಂತು, ಫಾಲೋ ಮಾಡ್ಲಿಲ್ಲ ನಿಮ್ಗೆ ನೋಡಿ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಶೂಟಿಂಗ್ ಮಾಡಿದ್ವಿ ನಾವು, ದೊಡ್ಡ ಮನೆಗೆ ಶೂಟಿಂಗು.
ಹಾ
ಹಾ, ಹೌದು. Yes, sent me. I was like, sir, ನಾವು ಶೂಟಿಂಗ್ ಬಂದಿದ್ದೀವಿ.
ಅವ್ರು ಕಳ್ಸಿದೆ, ನೋಡಮ್ಮ ಹುಡುಗ ದೊಡ್ಡ ಮನೆ ಇದೆ, ಎದುರುಗಡೆ ಎಲ್ಲ ಹೊಲ ಇದೆ, ಮದುವೆ ಆಗ್ಬಿಡಿ, ಶೂಟಿಂಗ್ ಮನೆ ಎಲ್ಲ ಫ್ರೀ ಸಿಗುತ್ತೆ ನಮ್ಗೆ ಅಷ್ಟೇ.
ಬೆಳಗ್ಗೆಯಿಂದ ರಾತ್ರಿವರೆಗೂ ಬೇಕಾದ್ರೆ ತಿನ್ಕೊಂಡೆ ಜೋಳ ಕೂತ್ಕೋಬಹುದು.
ಅಲ್ಲೇ ಇತ್ತು ಆಕ್ಚುಲಿ. ಮೋಸ್ಟ್ಲಿ ಹುಡುಗ ಓಕೆನೋ ಅಂದಿದ್ದೆ ಸರ್.
ಹ್ಮ್
ಹುಡುಗಿ ಏನ್ ಮಾಡ ಕೇಳಲ್ಲ,
ಎಂತ ಮೇಡಮ್, ಎಂತ ಇದು?
ಅಯ್ಯೋ ಸರ್, ಅವಾಗ ಇನ್ನೂ ನನ್ನ ಕರಿಯರ್ ಸ್ಟಾರ್ಟ್ ಮಾಡಿದ್ದೆ ಸರ್ ಅವಾಗ. ಸಿ,
ಹ್ಮ್
ಏ ರೀತಿ
ನಾನು ಇನ್ನೂ ಲೈಕ್ ಸೀರಿಯಲ್ ಮಾಡ್ಕೊಂಡು ಇನ್ನೊಂದು ಜಸ್ಟ್ ಬೇಬಿ ಸ್ಟೆಪ್ ಇಡ್ತಾ ಇದ್ದೆ. ಆ ಟೈಮಲ್ಲಿ ಇವ್ರು ಮದುವೆ ಮಾಡ್ಕೊ ಅಂತಂದ್ರೆ ಎಲ್ಲಿಂದ?
ಮದುವೆ ಆದ್ಮೇಲೆ ಕರಿಯರ್ ನಿಲ್ಲುತ್ತೆ ಅಂತ ಯಾರು ಹೇಳಿದ್ದು ಸರ್?
ಬಟ್ ಅಷ್ಟೊಂದು ಫ್ರೀಡಮ್ ಇರಲ್ಲ.
ರಿಟೈರ್ಮೆಂಟ್ ಏಜ್ ಏನು ಸರ್? ರಿಟೈರ್ಮೆಂಟ್ ಏಜ್ ಏನು ಹೇಳಿ?
ಸಿಕ್ಸ್ಟಿ
Then ಎಲ್ಲರೂ ಅರವತ್ತು ವರ್ಷದವರೆಗೆ ಮದುವೆ ಆಗಿಲ್ಲ ಅಂದ್ರೆ ಹೆಂಗೆ?
ಅಲ್ಲ, ಬಟ್ ಅಷ್ಟೊಂದು ಫ್ರೀಡಮ್ ಇರಲ್ಲ ಆಬ್ವಿಯಸ್ಲಿ. ಅಲ್ಲ, ನೀವು ಹ- ಇದು ಫಾರಿನ್ ಅಲ್ಲಿ ಇದ್ದೀರಾ, ನಾವು ಇಂಡಿಯಾದಲ್ಲಿ ಇದ್ದೀವಿ.
ಆಯ್ತು. ಈಗ ಅವ್ರಿಗೊಂದು ಪ್ರಶ್ನೆ ಸರ್, ಈಗ ಇಲ್ಲಿಗೆ ಬಂದ್ರಿ, ಇದಕ್ಕೆ ಬಂದಿರಿ, ಮದುವೆ ಆಗಿದ್ದೀರಾ ಸರ್ ನೀವು?
ಹೌದು ಸರ್,
ಇಲ್ಲಿ ಯಾರು ಪ್ರಪೋಸೇ ಮಾಡಂಗಿಲ್ವಾ ಸರ್ ಹಂಗಾರೆ ನಿಮ್ಗೆ?
ನಾನು ಬೇಡ ಅಂತ ಹೇಳಿದೆ ಸರ್.
ಹಾ, ನೋಡಿದ್ರಾ,
ಅವ್ರು ಮಾಡ್ಬೋದು ಸರ್, ತೊಂದರೆ ಇಲ್ಲ.
ಪ್ರಪೋಸ್ ಮಾಡ್ಬೋದು, ಫ್ಲರ್ಟ್ ಮಾಡ್ಬೋದು, ಏನ್ ಪ್ರಾಬ್ಲಮ್?
ಮಾಡ್ಬೋದು, ಎಲ್ರಿಗೂ ಲಿಬರ್ಟಿ ಇರುತ್ತಲ್ವಾ?
ಫ್ಲರ್ಟ್ ಅಂತ ಹೇಳಿಲ್ಲ, ಪ್ರಪೋಸ್ ಮಾಡ್ಬೋದು ಅಂದೆ.
ಆವಾಗ ಇಲ್ಲ.
ನಾನು ಅಕ್ಸೆಪ್ಟ್ ಮಾಡೋದು ಬಿಡೋದು ನನ್ನ ಇಷ್ಟ ಆಗುತ್ತೆ ಅಷ್ಟೇ, ಕ್ಲಾಸ್.
ಹಾ ಹೌದು, I am married ಅಂದ್ಬಿಟ್ರೆ ಮುಗ್ದೋಯ್ತು.
ಅಲ್ಲ, ಮ್ಯಾರಿಡ್ ಅಲ್ಲಿ ಯಾರ ಮೇಲೆ ಯಾರು ಪ್ರಪೋಸ್ ಮಾಡ್ತಾರೆ?
ಈಗ ನಾನು ಇಬ್ಬರಿಗೂ ಒಂದು ಪ್ಯಾರಲಲ್ ಆಗಿ ಹೇಳ, ನೀವು ರಾಗಿಣಿ ದ್ವಿವೇದಿ ತಂಗಿ ತರ ಕಾಣಿಸ್ತೀರಾ, ಅವರು ನಮ್ ದಿಗಂತ್ ಅವ್ರ ತಮ್ಮನ್ ತರ ಕಾಣಿಸ್ತಾರೆ.
ಹಾ,
ಟು ಬಿ ಫ್ರಾಂಕ್ ಹೇಳ್ತಾ ಇದ್ದೀನಿ,
okay, thank you, thank you for your compliment actually.
ಏನು ಇಲ್ವಾ?
ಏನೇ ಇಲ್ಲ ಅಲ್ಲಿ.
ಏನಾರ ಅಟ್ಲೀಸ್ಟ್ ಸರ್ ಬರೀ thanks ಅಲ್ಲಿ ಮುಗಿಸ್ಬಿಟ್ರೆ ಹೆಂಗೆ ಸರ್?
ಆಮೇಲೆ ಇಂಟರ್ವ್ಯೂ ಆದ್ಮೇಲೆ ಕೊಡ್ತಾರೆ
ಏನೋ coffee tea
Definitely, yes yes. Coffee tea ಎಲ್ಲ ಊಟನೇ ಮಾಡಿಸ್ತೀನಿ.
ಯಾವ್ದು ವೆಜ್ಜಾ ನಾನ್ ವೆಜ್ಜಾ ನೀವು?
ನಾನು ವೆಜ್.
ಅಂದ್ರೆ ನಾನ್ ವೆಜ್ಜಾ ಅಥವಾ
ಇವಾಗ ವೆಜ್ ಆಗಿದ್ದೀನಿ, ಸಾರಿ ನಾನು ಹೇಳಿಲ್ಲ ನಿಮಗೆ. ತ್ರೀ ಮಂತ್ಸ್ ಅಷ್ಟೇ.
ನೋಡಿ ಸರ್.
ಹೆಂಗೆ ಸರ್ ಇದು?
ಅವತ್ತು ಒಂದೂವರೆ ಕೆಜಿ ಕೋಳಿ ಸರ್ ಕಲೆ, ಒಂದೂವರೆ ಕೆಜಿ ತಾನೇ ತಿಂದಿದ್ದು ಇಲ್ವಾ?
ಅಯ್ಯೋ, ನಾನು
ಒಂದೂವರೆ ಅಲ್ಲ,
ಸರ್
ನನ್ನ ಹೆಂಡತಿ ನನ್ನ ಮಗ
ಅಷ್ಟೊಂದಿಲ್ಲ.
ಮಿನಿಮಮ್ ಎಂಟ್ನೂರು ಗ್ರಾಮ್ ಸರ್, ಮಿನಿಮಮ್ ಎಂಟ್ನೂರು ಗ್ರಾಮ್ ಖಾಲಿ ಆಗಿರುತ್ತೆ ಕೋಳಿ.
ಎರಡ್ ಟೈಮ್ ತಿಂತೀವಿ ಸರ್ ನಾವು. ಹ್ಮ್.
ಬೇಡ ಅಂದ್ರೂ ಬಿಡ್ತಾ ಇಲ್ಲ ಅಮ್ಮ.
ಅಲ್ಲ, ನನ್ಗೇನ್ ಗೊತ್ತಾ, ಯಾವುದೇ ಶೂ ಯಾವುದೇ ಮೂವಿ ಇಂಟರ್ವ್ಯೂಲ್ ಕೂತ್ಕೊಂಡು ಏನಾದ್ರು ಇಂಟರ್ವ್ಯೂ ಮಾಡ್ತಾ ಇದ್ರೆ I don't know why they speak about my food. Like ನಾನು ಎಷ್ಟು ತಿಂತೀನಿ ಎಷ್ಟು ತಿಂತೀನಿ, ಎಷ್ಟು ತಿನ್ಬಿಟ್ಟಿದ್ಲು, ಅಷ್ಟು ತಿನ್ಬಿಟ್ಟಿದ್ಲು ಅಂತ.
ಇಲ್ಲ, ನೀವು ಸ್ಟಾರ್ಟ್ ಮಾಡಿದ್ದು ಯಾರು? ನೀವು ನಾನ್ ವೆಜ್ ಅಂದ್ರೆ ಬಿಟ್ಬಿಡ್ತಾ ಇದೆ ಪ್ರಾಬಬ್ಲಿ. ನಾನು
ಅಲ್ಲ ನಾನು
ಅಲ್ಲ, ಎರಡು ಅರ್ಥದಲ್ಲಿ ಹೇಳಿದ್ರು, ನಾನು ವೆಜ್.
ನಾನ್ ವೆಜ್ ಸರ್, ನಾವ್ ಜೊತೆ ನಾನ್ ವೆಜ್ ತಿಂತಾ ಇರ್ತೀನಿ. ಅದು ಕೋಳಿ ಕೂ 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 ಅಂತಾನೆ ಇರುತ್ತೆ, ಅಲ್ಲಿ ಬಿಡೋದೇ ಇಲ್ಲ ಇವರು.
ಅಲ್ಲ ನಾನು ನಾನ್ ವೆಜ್ ತಿಂತೀನಿ, ಬಟ್ ಆಕ್ಚುಲಿ ಮನೇಲೆಲ್ಲ ನಾನ್ ವೆಜ್ ಮಾಡಲ್ಲ. ಇಲ್ಲಿ ಅಮ್ಮ ಇದ್ದಾರೆ, ನಾನ್ ವೆಜ್ ಎಲ್ಲ ಮಾಡಲ್ಲ.
ಹೌದಾ? ಓಕೆ.
We are Lingayat, like ಮನೇಲೆಲ್ಲ pure Vegetarian.
hmm.
But ಏನಂದ್ರೆ ಜಿಮ್ಮು ಶೂ ಇದೆಲ್ಲ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಸೊ ಸ್ವಲ್ಪ because of gym ಅದು ಇದು ಅಂತ ನಾನು ಚಿಕನ್ ಸ್ವಲ್ಪ ಸ್ಲೋಲಿ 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 ಎಗ್ಗಿಂದ ಸ್ಟಾರ್ಟ್ ಆಗಿದ್ದು, ಎಗ್ಗಿಂದ ಚಿಕನು, ಚಿಕನಿಂದ ಫಿಶ್, ಅದು ಮಟನ್ ತಿನ್ನಲ್ಲ. ಸೊ ಹಂಗೆ ಸ್ಟಾರ್ಟ್ ಆಯ್ತು. ಬಟ್ ಇವಾಗ ರೀಸೆಂಟ್ ಆಗಿ ಜಸ್ಟ್ ತ್ರೀ ಮಂತ್ಸ್ ಆಯ್ತು.
ಅದೇ ಸ್ವಲ್ಪ ಹತ್ತು ಗ್ರಾಮ್ ಇಂದ ಸ್ಟಾರ್ಟ್ ಆಯ್ತು ಸರ್, ಎಂಟ್ನೂರು ಗ್ರಾಮ್ ವರೆಗೂ ಹೋಗಿದೆ.
ಅಲ್ಲ, ಅದು ಹೆಂಗ್ ಸ್ಟಾರ್ಟ್ ಆಗಿದ್ದು, ಫಸ್ಟ್ ಎಗ್ ತಿಂದೆ, ಎಗ್ಗಿಂದ ಫಸ್ಟ್ ರೈಸ್, ಬಿರಿಯಾನಿ ರೈಸ್ ತಿಂದೆ, ರೈಸಿಂದ ಒಂದು ಸ್ವಲ್ಪ ಪೀಸ್ ಬಾಯಿಗೆ ಹೋಯ್ತು, ಏ ಚೆನ್ನಾಗಿದೆಯಲ್ಲ ತಿನ್ಬಿಡೋಣ ಅಲ್ಲ ಅನ್ಕೊಂಡು I started eating like that.
ಎಂಟ್ನೂರು ಗ್ರಾಮ್ ಬಂದಿದೆ ಈಗ.
But ಇವಾಗ ಏನಂತ ಅಂದ್ರೆ ತ್ರೀ ಮಂತ್ಸ್ ಆಯ್ತು. ಇವಾಗ ಇಲ್ಲಿಂದ ತ್ರೀ ಮಂತ್ಸ್ ಅಷ್ಟೇ ವೆಜ್ ಅಷ್ಟೇ ತಿಂತಾ ಇರೋದು.
ಸೊ ಆಮೇಲೆ ಆ ತ್ರೀ ಮಂತ್ಸ್ ಆದ್ಮೇಲೆ ಮತ್ತೆ
ಫಿಶ್ ತಿಂತ ಅಂದ್ರೆ ನಾನೊಂದು ಪೂಜೆ ಮಾಡಿದ್ದೀನಿ. ಸೊ ಆ ಪೂಜೆಗೋಸ್ಕರ ಪೂಜಾರಿ ಹೇಳಿದ್ದು ಚಿಕನ್ ಮತ್ತೆ ಮಟನು ತಿನ್ಬೇಡಿ ಅಂತ, ಫಿಶ್ ಮತ್ತೆ ಎಗ್ ತಿನ್ನಿ ಅಂತ ಹೇಳಿದ್ದಾರೆ.
ಹಾ
ಸೊ ಫಿಶ್ ಎಗ್ ತಿನ್ಬೋದು.
ಮಂಗ್ಳೂರ್ ಸೈಡಾ ಅವರು ಪೂಜಾರರು?
ಇಲ್ಲ, ನಮ್ಮ ಬೆಳಗಾವಿ ಸೈಡು.
ಅನ್ಸುತ್ತೆ.
ಅದ್ ಹೆಂಗೆ ಮತ್ತೆ?
ಹೆಂಗೆ ಫಿಶ್ ಓಕೆ ಅಮ್ಮ ಅದು?
ಅಂದ್ರೆ ಅವ್ರು ಹೇಳಿದ್ದು ಫಿಶು ಅಂದ್ರೆ ಹಿಂಸೆ ಮಾಡಿ ಸಾಯಿಸಲ್ಲ, ಚಿಕನ್ ಮತ್ತೆ ಮಟನ್ನ ಸ್ವಲ್ಪ ಹಿಂಸೆ ಮಾಡಿ ಸಾಯಿಸ್ತಾರೆ.
ಹ್ಮ್ ಒಂದ್ ನಿಮಿಷ ಒಂದ್ ನಿಮಿಷ, ಹೆಂಗ್ ಹೆಂಗ್ ಸಾಯ್ತಾರೆ ಫಿಶ್ ನ?
ಅಯ್ಯಯ್ಯೋ, how is that possible?
ಹೆಂಗ್ ಹೆಂಗ್ ಸಾಯ್ತಾರೆ ಫಿಶ್? ಸಾಯ್ಬೇಕಾದ್ರೆ ಅದಕ್ಕೆ ಹಿಂಸೆ ಆಗಲ್ವಾ?
ಅಲ್ಲ, ಅದು ಪಟ್ಟಂತ ನೀರಿಂದ ಆಚೆ ಬರುತ್ತಲ್ಲ, ಅದು
ನೀರಿಂದ
ಆ ಗ್ಯಾಪ್ ಅಲ್ಲಿ ಹಿಂಸೆ ಆಗಲ್ವಾ ಅಲ್ಲಿ?
ಪಟ್ಟಂತ ಸತ್ತೋಗುತ್ತೆ
ಯಾರು ಹೇಳಿದ್ರು ಒತ್ತಾಡೋದ್ ನೋಡಿದ್ರೆ ಹೆಂಗ್
ಅಯ್ಯೋ ಪಾಪ, ಅದಕ್ಕೆ ಹಿಂಸೆ.
ಅಂದ್ರೆ ಅದು ಹೊರಗಡೆ,
ಗೊತ್ತಾಗುತ್ತೆ?
ಸಫೋಕೇಶನ್ ಮಾಡಿ ಸಾಯಿಸೋದೇ ಅದಕ್ಕೆ ಜಾಸ್ತಿ.
ಈಗ ಹೆಂಗ ಅನ್ಸುತ್ತೆ ಅದು?
ಬಟ್ ಅದು ಅದು ಹೊರಗಡೆ ಬಂದಿದೆ, ಅದು ಗೊತ್ತಿರಲ್ಲ ಅಂತ.
ಒಂದ್ ಕೆಲಸ ಮಾಡೋಣ ಇಲ್ಲಿ, ಬಾಯಿ ಹೋಗು, ಒಂದ್ ಒಂದ್ ನಿಮಿಷ ಮುಚ್ಕೊಳ್ಳಿ ನೋಡು.
ಬೇಡ.
ಅದೇ ಈಗ
ಅಲ್ಲ, ನಂಗೂ ಹೇಳಿದ್ದವರು ಚಿಕನು ಮತ್ತೆ ಮಟನ್ ತಿನ್ಬಾರ್ದು, ಯಾಕಂದ್ರೆ ಅದನ್ನ ಹಿಂಸೆ ಮಾಡಿ, ಹಾ ಹೌದು, ಹಿಂಸೆ ಮಾಡಿ ಸಾಯಿಸ್ತಾರೆ ಅಂತ.
ಮಮ್ಮಿನಾ? ಹ್ಮ್
ಅವರು ಇದ್ರು ನೋಡಿ, ಹಾ ಅವರೇ ಪೂಜಾರಿ ಅವರು ಕರ್ಕೊಂಡ್ ಬಂದಿದ್ದು.
ಹ್ಮ್.
ಪೂಜಾರಿ ನಂಬರ್ ಕೊಡಿ, ಮಾತಾಡ್ಬೇಕು ನಾನು.
ಎಲ್ರು ಹಿಂಗೆ ಹೇಳ್ತಾರೆ, ಯಾಕೆ ಹಿಂಗೆ ಹಿಂಗೆ ಏನಿದು ಒಂಥರ ವಿಚಿತ್ರ ಇದೆ ಅಲ್ಲ ಅಂತ. But fish is like a sea vegetable ಅಂತಾರಂತೆ.
Belgaum Poojary ಅವರು.
ಅಲ್ಲ, ಆಕ್ಚುಲಿ ಸರ್ ನಾನು ಕೇಳಿದ ಮಟ್ಟಕ್ಕೆ ಫಿಶ್ನ ಅಲ್ಲಿ ಕೆಲವರು ಹೇಳ್ಬಾರ್ದು, ಆ ಸಮುದಾಯದವರು ತಿಂತಾರಂತೆ, ಎಲ್ಲ ತಿಂತಾರಂತೆ.
ಅದಕ್ಕೆ
ಇಲ್ಲ ಇಲ್ಲ, ಆ ಮಂಗ್ಳೂರ್ ಸೈಡ್ ಒಂದೊಂದ್ ಕಡೆ ಒಂದೊಂದು ಸಿಸ್ಟಮ್ ಅಲ್ವಾ ಸರ್?
ಹಾ. ಹ್ಮ್
ಮಂಗಳೂರಲ್ಲೆಲ್ಲ ನಾವು ಬೆಳಗಾವಿಯವರು, ಹ್ಮ್ ಸೊ ಉತ್ತರ
ಹ್ಮ್
ಸೊ ತಿನ್ಬಾರ್ದು ಹಂಗಂದ್ರೆ,
ಕರ್ನಾಟಕದವರು.
ಹ್ಮ್.
ತಿನ್ಬಾರ್ದು ಹಂಗಂದ್ರೆ ವೆಜ್ ಅಂದ್ರೆ ವೆಜ್ ಅಷ್ಟೇ.
ತಿನ್ಬಾರ್ದು, ಬಟ್ ಇವ್ರು ನೋಡಿ, ಇವ್ರು ವೆಜ್ ತಿಂತಾರೆ ಅಂತ ನನ್ಗೂ ವೆಜ್ ವೆಜ್ ಅಂತ.
ನಾನ್ ನೀವು ನಾನ್ ವೆಜ್ ಅನ್ನಿ ಅಷ್ಟೇ, ವೆಜ್ ಅಂತ ಯಾಕೆ ಹೇಳಿದ್ರಿ ಮತ್ತೆ?
ಇವಾಗ ವೆಜಿಟೇರಿಯನ್ ನಾನು.
ಪ್ರೆಸೆಂಟು.
ಹಂಗೆ ಹೇಳಿ. ಓಕೆ, ಸೊ ಈಗ ಮೂರು ತಿಂಗಳಾದ್ಮೇಲೆ ಮತ್ತೆ ನಾನ್ ವೆಜ್?
ಹಾ, ಮತ್ತೆ ನಾನ್ ವೆಜ್ ತಿಂತೀನಿ.
ನಾನ್ ವೆಜ್ ಅಮ್ಮ, ವೆಜ್ ಹೆಂಗಾಗಿತ್ತು ಅದು?
ಅಯ್ಯೋ,
ಈಗ ನಾನು ಭಾನುವಾರ ನಾನ್ ವೆಜ್ ತಿಂದೆ, ಈಗ ನೆಕ್ಸ್ಟ್ ಭಾನುವಾರ ತಿನ್ನಲ್ಲ, ನಾನು ವೆಜ್ ಆಗ್ಬಿಡ್ತೀನಿ ಮತ್ತೆ. ಇದು ಯಾವ ಲೆಕ್ಕ ಇದು?
ಈಗ ನಮ್ಗೆ ನೀವು ಈ ಇಷ್ಟೊತ್ತವರೆಗೂ ಇಷ್ಟು ಜೋವಿಯಲ್ ಆಗಿ ಯಾವ ಇಂಟರ್ವ್ಯೂನು ನೀವು ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನನ್ನ ಒಂದು ಇಂಟೆನ್ಷನ್ನೇ ಅದು ಸರ್, ನಾರ್ಮಲ್ ಆಗಿ ಕೂತ್ಕೊಂಡು ಪ್ರಶ್ನೆ ಕೇಳಿ ಹಾ ನಾರ್ಮಲ್ ಆಗೋಗುತ್ತೆ ಅದು.
ಸೀರಿಯಸ್ ಪ್ರಶ್ನೆ ಕೇಳಿ.
ಸೊ ಇಷ್ಟೊತ್ತು ಎಂಜಾಯ್ ಮಾಡಿದ್ ನಿಮ್ಮೊಟ್ಟಿಗೆ ಬಹಳ ಖುಷಿ ಆಯ್ತು.
Thank
so ಆದಷ್ಟು ಬೇಗ ನಮ್ಗೆ ನಾನ್ ವೆಜಿಟೇರಿಯನ್ ಪಾರ್ಟಿನೇ ಕೊಡಿಸಿ.
non veg non veg non veg ಅಲ್ವಾ?
<laughs> ಓಕೆ.